ನಮಸ್ಕಾರ ವೀಕ್ಷಕರೇ, ವಿಚಾರ ಜ್ಯೋತಿ ಚಾನೆಲ್ಗೆ ಸ್ವಾಗತ. ಮಂತ್ರಾಲಯಕ್ಕೆ ಹೋಗುವ ಮೊದಲು ತಿಳಿಯಬೇಕಾದ ಐದು ಪವಿತ್ರ ರಹಸ್ಯಗಳು ಯಾವುದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮಂತ್ರಾಲಯ ಇದು ಸಾಮಾನ್ಯ ಪ್ರವಾಸ ಸ್ಥಳವಲ್ಲ, ಆತ್ಮದೊಳಗಿನ ಶಾಂತಿಯನ್ನು ಜಾಗೃತಿಗೊಳಿಸುವ ಪವಿತ್ರ ಯಾತ್ರೆ. ಸಾವಿರಾರು ಭಕ್ತರು ಮಂತ್ರಾಲಯಕ್ಕೆ ತೆರಳಿ ರಾಯರು ಅಣ್ಣಾರೇ ಕಾಣುವರು, ಅನುಭವಿಸುವರು ಎಂದು ಹೇಳುತ್ತಾರೆ. ಆದರೆ ಈ ದೇವಿಕೀಯ ಅನುಭವ ನಮ್ಮೊಳಗೆ ಮೂಡಲು ಮನಸ್ಸು, ನಂಬಿಕೆ ಮತ್ತು ನಡೆ ಶುದ್ಧವಾಗಿರಬೇಕಾಗಿದೆ. ರಾಯರ ಸನ್ನಿಧಿಯ ಆಧ್ಯಾತ್ಮಿಕ ಶಕ್ತಿಯನ್ನು ನಿಜವಾಗಿ ಅರಿಯಲು ಮಠಕ್ಕೆ ಹೋಗುವ ಮೊದಲು ತಿಳಿಯಲೇಬೇಕಾದ ಐದು ರಹಸ್ಯಗಳಿವೆ. ಮೊದಲ ರಹಸ್ಯ, ಮಠದ ಗಡಿಯೊಳಗೆ ಕಾಲಿಡುವ ಮೊದಲು ಮನಸ್ಸು ಸಂಪೂರ್ಣ ಶುದ್ಧವಾಗಿರಬೇಕು. ಮಂತ್ರಾಲಯಕ್ಕೆ ಹೋಗೋದು ಪ್ರವಾಸವಲ್ಲ, ಅದೊಂದು ಆಳವಾದ ಆಧ್ಯಾತ್ಮಿಕ ಯಾತ್ರೆ. ಮನಸ್ಸಿನಲ್ಲಿ ಕೋಪ, ಅಸಹನೆ ಅಥವಾ ಗೊಂದಲ ಇದ್ದರೆ ದೈವಿಕ ಶಕ್ತಿಯ ಅನುಭವ ಕ್ಷೀಣವಾಗುತ್ತದೆ. ದೂರದಲ್ಲೇ ಇದ್ದರೂ ಶ್ರೀ ರಾಘವೇಂದ್ರ ರಾಯರಿಗೆ ಶರಣು ಎಂದು ಜಪಿಸುತ್ತಾ ಹೋದರೆ ಆ ಸ್ಥಳದ ಪಾವನ ಶಕ್ತಿ ನಮ್ಮೊಳಗೆ ಹರಿದು ಬರುತ್ತದೆ. ಎರಡನೇ ರಹಸ್ಯ, ರಾಯರ ಸನ್ನಿಧಿಯಲ್ಲಿ ಮೌನವಾಗಿರಬೇಕು. ಅವರು ಇರುವ ಸ್ಥಳವು ಕಾಣದ ಯೋಗಸ್ಥಾನ. ಅಲ್ಲಿ ಮಾತನಾಡುವುದರಿಂದ ಶಕ್ತಿಯ ಹರಿವು ಕಡಿಮೆಯಾಗುತ್ತದೆ. ಕೈಗಳನ್ನು ಜೋಡಿಸಿ ಕಣ್ಣು ಮುಚ್ಚಿ ರಾಮ ರಾಘವೇಂದ್ರ ಎಂದು ಮನಸ್ಸಿನಲ್ಲಿ ಜಪಿಸಿದರೆ ಮೌನವೇ ಮಂತ್ರವಾಗಿ ಒಳಗೆ ಪ್ರವೇಶಿಸುತ್ತದೆ. ಈ ಕೆಲವು ಕ್ಷಣಗಳ ಮೌನವೇ ಆಳವಾದ ದೈವಾನುಭವವನ್ನು ಉಂಟುಮಾಡುತ್ತದೆ. ಮೂರನೇ ರಹಸ್ಯ, ರಾಯರ ಬಳಿಗೆ ವರ ಕೇಳಲು ಅಲ್ಲ, ಶರಣಾಗಲು ಹೋಗಬೇಕು. ಸಾಮಾನ್ಯವಾಗಿ ನಾವು ಇದು ಕೊಡಿ, ಅದು ಕೊಡಿ ಎಂದು ಬೇಡುತ್ತೇವೆ. ಆದರೆ ನಿಜವಾದ ಪ್ರಾರ್ಥನೆ ಎಂದರೆ ರಾಯರೇ, ನನಗೆ ಬೇಕಾದುದನ್ನು ನೀವು ಬಲ್ಲಿರಿ, ನನ್ನ ಜೀವನವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತೇನೆ ಎಂಬ ಶರಣಾಗತಿ. ನಾವು ಶರಣಾದಾಗ ರಾಯರು ನಮಗೆ ಸೂಕ್ತವಾಗಿರುವುದನ್ನು ಸರಿಯಾದ ಸಮಯಕ್ಕೆ ನೀಡುತ್ತಾರೆ. ನಾಲ್ಕನೇ ರಹಸ್ಯ, ಪ್ರಸಾದದ ಪವಿತ್ರ ಮಹಿಮೆ. ಮಠದಲ್ಲಿ ದೊರೆಯುವ ತೀರ್ಥ, ಮಂತ್ರಾಕ್ಷತೆ, ಪ್ರಸಾದ ಇವು ಕೇವಲ ಪದಾರ್ಥವಲ್ಲ, ರಾಯರ ಆಶೀರ್ವಾದದ ಶಕ್ತಿಯ ರೂಪ. ಮಠದಲ್ಲಿ ದೊರೆಯುವ ಅಕ್ಕಿ ಕಣವು ದೇವರ ಕೃಪೆ. ಅದನ್ನು ಭಕ್ತಿಯಿಂದ ಸ್ವೀಕರಿಸಿ ಶ್ರೀ ಗುರು ರಾಘವೇಂದ್ರ ರಾಯರೇ ಶರಣಂ ಎಂದು ಮನಸ್ಸಿನಲ್ಲಿ ಹೇಳಿದರೆ ಆ ಕ್ಷಣದಲ್ಲಿ ದೈವಿಕ ಅನುಗ್ರಹ ನಮ್ಮೊಳಗ ಪ್ರವೇಶಿಸುತ್ತದೆ. ಐದನೇ ರಹಸ್ಯ, ಮಠದಿಂದ ಹೊರಬರುವಾಗ ಧನ್ಯವಾದ ಸಲ್ಲಿಸಬೇಕು. ಅನೇಕರು ಒಳಗೆ ಹೋಗಿ ಬೇಡಿಕೆಗಳನ್ನು ಮಾತ್ರ ಹೇಳಿ ಹೊರಬಂದ ಮೇಲೆ ಮರೆತು ಬಿಡುತ್ತಾರೆ. ಆದರೆ ನಿಜವಾದ ಭಕ್ತಿ ಧನ್ಯವಾದದಿಂದ ಆರಂಭವಾಗಿ ಧನ್ಯವಾದದಲ್ಲಿ ಮುಗಿಯುತ್ತದೆ. ಇಂದು ನನ್ನನ್ನು ಕರವ ತಂದಕ್ಕಾಗಿ ಧನ್ಯವಾದ ರಾಯರೇ, ನಿಮ್ಮ ಸಾನ್ನಿಧ್ಯ ನನಗೆ ಸಾಕು ಎಂದು ಮನಸ್ಸಿನಲ್ಲಿ ಹೇಳಿದರೆ ಆಗ ನಮ್ಮ ಪ್ರಾರ್ಥನೆಯ ಬಲ ಅನೇಕ ಪಟ್ಟು ಹೆಚ್ಚಾಗುತ್ತದೆ. ಸ್ನೇಹಿತರೆ, ಮಂತ್ರಾಲಯಕ್ಕೆ ಹೋಗುವುದು ಕೇವಲ ದೈವದ ದರ್ಶನವಲ್ಲ, ಅಲ್ಲಿ ಇರುವ ಜೀವಂತ ಶಕ್ತಿಯನ್ನು ಒಳಗೆ ಅನುಭವಿಸುವ ಕ್ಷಣ. ಈ ಐದು ಪವಿತ್ರ ರಹಸ್ಯಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಮಠಕ್ಕೆ ಹೋದರೆ ರಾಯರ ಕೃಪೆ ನಮ್ಮನ್ನು ಆವರಿಸಿ ನಮ್ಮ ಜೀವನವನ್ನೇ ಪರಿವರ್ತಿಸುತ್ತದೆ. Raghavendra ಸ್ವಾಮಿಗಳ ಆಶೀರ್ವಾದ ನಿಮ್ಮ ಜೀವನವನ್ನು ಬೆಳಗಿಸಲಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ.